ಹಾಯ್ ಗೈಸ್, ಎಲ್ಲರೂ ಕೂಡ ಪ್ರೂಫ್ ಸಮೇತ ಇವತ್ತು ಯೂಟ್ಯೂಬಲ್ಲಿ ನಿಜವಾಗ್ಲೂ ದುಡ್ಡು ಬಂದೇ ಬರುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಹಾಗಾದರೆ ಪ್ರೂಫ್ ಸಮೇತ ಇವತ್ತು ಕೊಡ್ತಾ ಹೋಗ್ತೇನೆ, ಬನ್ನಿ. ನೋಡಿ, ಇದು ನನ್ನ ಒಂದು ಅಕೌಂಟ್. ಅಂದರೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಇವಾಗ ಇಲ್ಲಿ ಗೂಗಲ್ ಎಡ್ಸೆನ್ಸ್ ಅಂತ ನೀವು ನೋಡ್ತಾ ಇರ್ಬೋದು, ಹೌದಲ್ವಾ? ಈ ಗೂಗಲ್ ಎಡ್ಸೆನ್ನಲ್ಲಿ ನಮ್ಮ ದುಡ್ಡು ಅರ್ನ್ ಆಗುತ್ತೆ. ಅಂದರೆ ನಮ್ಮ ಎಷ್ಟು ಡಾಲರ್ ಇದೆ, ಆ ಡಾಲರ್ ಈ ಗೂಗಲ್ ಎಡ್ಸೆನ್ಸ್ ಒಳಗಡೆ ಇಲ್ಲಿ ಸೇವ್ ಆಗ್ತಾ ಹೋಗುತ್ತೆ, ಪ್ಲಸ್ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಆಡ್ಸೆನ್ಸ್ ಪೇಮೆಂಟ್ ಅಕೌಂಟ್ ನಿಮಗೆ ಪ್ರೂಫ್ ಸಮೇತ ಹೇಳ್ಕೊಡ್ತಾ ಇದ್ದೇನೆ. Click in your AdSense payment account ಇಲ್ಲ ಆಯಿತು. ನೋಡಿ, ಪೇಮೆಂಟ್ ಅಕೌಂಟ್ ಯೂಟ್ಯೂಬ್ ಇಲ್ಲಿದೆ ಅಲ್ವಾ? ಯೂಟ್ಯೂಬ್ ಇಂಡಿಯಾ, ಹೌದಾ? ನೆಕ್ಸ್ಟ್ ಇಲ್ಲಿ ನೋಡಿ, ನನ್ನ ಅರ್ನಿಂಗ್, your earnings, ಹೌದಾ? ನೋಡಿ ಇಲ್ಲಿ, paid monthly if the total at least $100. ಅಂದರೆ ಒಂದು ಮಂತಲ್ಲಿ ನಮಗೆ ತಿಂಗಳ ತಿಂಗಳ ದುಡ್ಡು ಬರಬೇಕು ಅಂದರೆ ಯಾವಾಗ ಬರ್ತದೆ ಅಂದರೆ $100 ಮುಗಿದ ಮೇಲೆ, ಕಂಪ್ಲೀಟ್ ಆದಮೇಲೆ ನಮಗೆ ಪ್ರತಿ ತಿಂಗಳು 22ನೇ ತಾರೀಕಿಗೆ ನಮಗೆ ಸಂಜೆ 4ರಿಂದ 7 ಗಂಟೆ ಒಳಗಡೆ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ. ನೋಡಿ, ಪೇಡ್ ಮಂತ್ಲಿ. ಹಾಗಾದರೆ ನನಗೆ ಲಾಸ್ಟ್ ಪೇಮೆಂಟ್ 100. ಇವಾಗ ನನ್ನ ಒಂದು ಡಾಲರ್ ಎಷ್ಟಿದೆ? $146 ಇದೆ. ಎಷ್ಟು? $146.11 ನಂದು ಅರ್ನ್ ಆಗಿದೆ. ಈಗ ನನಗೆ ಇದೇ ತಿಂಗಳು ಅಂದರೆ ಇವಾಗ ಹಬ್ಬ ಬಂದರೆ ಇವತ್ತು 22/4/2025, ನಾಳೆ 23, ಇವತ್ತು ಅಥವಾ ನಾಳೆ 2 ದಿನದಲ್ಲಿ ನನ್ನ ಅಕೌಂಟಿಗೆ ದುಡ್ಡು ಬರ್ತದೆ. ಅಂದರೆ ಯೂಟ್ಯೂಬಿಂದ ಪಕ್ಕ ದುಡ್ಡು ಬರ್ತದೆ. ಅಂದರೆ ನೀವು ಕರೆಕ್ಟಾಗಿ ಯೂಟ್ಯೂಬು ಕೂಡ ನೀವು ಕೂಡ ಅರ್ನ್ ಆಗಬೇಕು ಅಂದರೆ, ನೀವು ಕೂಡ ಯೂಟ್ಯೂಬಿಂದ ನೀವು ದುಡ್ಡು ಗಳಿಸ್ಬೇಕು ಅಂದರೆ, ನನ್ನ ಚಾನಲಲ್ಲಿ ಬಿಟ್ಟಿದ್ದೇನೆ ಹೇಗೆ how to create the YouTube channel, ನೀವು ಯೂಟ್ಯೂಬ್ ಚಾನಲನ್ನು ಮೊಬೈಲಲ್ಲಿ ಹೇಗೆ ನೀವು ಓಪನ್ ಮಾಡ್ಬೋದು, ಹಾಗೆ ನೀವು ಯಾವ ರೀತಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕು, ತಂಬ್ಲೈನ್ ಹೇಗಿರಬೇಕು, ಯಾವ ರೀತಿ ಸೆಟ್ಟಿಂಗಿಂದ ನೀವು ಅಪ್ಲೋಡ್ ಮಾಡಬೇಕು, ಯಾವ ಒಂದು ಕಂಟೆಂಟ್ ನೀವು ಅಪ್ಲೋಡ್ ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಿದರೆ ಬೇಗ ಅರ್ನ್ ಮಾಡ್ಕೊಳ್ತೀರಾ ಅನ್ನೋದು ಸಂಪೂರ್ಣ ಮಾಹಿತಿ ಈಗಲೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆಲ್ ವಿಡಿಯೋಸ್ ಇಟ್ಟಿದ್ದೇನೆ, ನಾ ಅಪ್ಲೋಡ್ಸ್ ಮಾಡಿದ್ದೇನೆ. ಅವೆಲ್ಲ ವಿಡಿಯೋಸ್ಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೀವು ಕೂಡ ಆ ವಿಡಿಯೋಸ್ಗಳನ್ನು ನೋಡಿ ನೀವು ಕೂಡ ಯೂಟ್ಯೂಬ್ ಚಾನಲ್ ಮಾಡಿ, ಇದೇ ರೀತಿ ನೀವು ಕೂಡ ಅರ್ನ್ ಮಾಡಿ. ಹಾಗೆ ಈ ಒಂದು ಡಾಲರ್ಸ್ ನೇರವಾಗಿ ಎಲ್ಲಿ ಬರ್ತದೆ ನಮಗೆ? ನೇರವಾಗಿ ಈ ಒಂದು ಅಕೌಂಟಿಗೆ ಬರ್ತದೆ. ನಾವು ಯಾವ ಅಕೌಂಟಿಗೆ ಕೊಟ್ಟಿರ್ತೀವಲ್ವ, ಆ ಅಕೌಂಟಿಗೆ ನೇರವಾಗಿ ಹಣ ಟ್ರಾನ್ಸ್ಲೇಟ್ ಆಗುತ್ತೆ. ಹಾಗಾದರೆ ಇಲ್ಲಿ ನೋಡಿ, ನಾವು ಪ್ರತಿ ಮಂತು ಕೂಡ ಇಲ್ಲಿ ಅರ್ನ್ ಆಗ್ತಾ ಹೋಗುತ್ತೆ ನಮಗೆ, ಹೌದಾ? ಈ ರೀತಿಯಲ್ಲಿ ಯೂಟ್ಯೂಬಿಂದ ನಮಗೆ ದುಡ್ಡು ಹಣ ಸಿಗುತ್ತೆ. ನೀವು ಕೂಡ ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಡ್ರಿ. ಈಗಲೇ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆ ಒಂದು ವಿಡಿಯೋ ನಿಮ್ಮ ಮುಂದೆ ಬರುತ್ತೆ. You how to create YouTube channel in the mobile ಅಂತ ಹೊಡೆದ್ಬಿಟ್ರೆ ಬರುತ್ತೆ. ಆರಾಮಾಗಿ ನೀವೇನು ಮಾಡಿ, ಅದೇ ಪ್ರಕಾರ ನೀವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿ, ನೀವು ಕೂಡ ಅರ್ನ್ ಮಾಡಿ. Okay, thank you friends, thank you. ಆಗಲೇ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.